ಹುಡುಗರಂದ್ರೆ ನಾಚಿಕೆ ಇರಬೇಕು.
ಹೌದಾ? ಇದು ನಾನು ಇಂಟ್ರೋಗೆ ಹಾಕ್ತೇನೆ ಇವತ್ತಿನ ವಿಡಿಯೋಗೆ ಇಂಟ್ರೋಗೆ. ಮ್ಯಾಥ್ಸ್ ಎಕ್ಸಾಮ್ ನಾಳೆ, ನನ್ನ ಎಕ್ಸಾಮ್ ನೋಡಿ. ಇವಳು ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಆಗ್ತಾ ಉಂಟು. ಇಲ್ಲಿ ಬನ್ನಿ.
ಅಜ್ಜಿ ಮನೆಗೆ ಬರ್ಬೇಕಲ್ಲ.
ಹ್ಮ್ ಬರ ಅಮ್ಮೆ.
ಐನೂರ ಐವತ್ತೈದು ರೂಪಾಯಿ ಖಾನ ದಾಸನ ಮಲ್ತಲೆ ತಜಡು ಆಮಿ ತಲೆ ಸೋಲನ್ ಹಂಗ ಸರ್ ಸಲೈತಲ.
ಅಕ್ಕ ಅತ್ತೆ ಇವರು ನನ್ನ ಅತ್ತೆ. ಚಲ್ಲು ಹೇಗೆ ಕಾಣ್ತಿದ್ದಾರೆ ಹೇಳಿ? ನಾನು ಸ್ಟಿಚ್ ಮಾಡಿದ ಗೌನಲ್ಲಿ. ಚಲ್ಲು ಸ್ವಲ್ಪ ಟರ್ನ್ ಎಲ್ಲ ಆಗಿ ಹೀಗೆ ಇಟ್ಕೊಂಡು ಟರ್ನ್ ಇಟ್ಲೆ ತಮ್ಗೆ ಗೊತ್ತು ನಟ್ಲೇನೆ. ಹಾ, ಬಾರಿ ಕಚ್ಚರಿಂದ ಜ್ಯೂಸ್ ತಗೊಂಡ್ವಿ, ಅದು ಒಳ್ಳೇದಿರ್ಲಿಲ್ಲ, ಎಲ್ಲರೂ ಕಂಪ್ಲೇಂಟ್ ಮಾಡ್ತಿದ್ದಾರೆ ಇಲ್ಲಿ. ಅದ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಮ್ಮ ಚರ್ಚಿನ ಸಾಂತ್ ಮಾರಿ ಹಬ್ಬ, ಒಡ್ಲೆ ಫೆಸ್ತ ಅಂತ ಹೇಳ್ತಾರೆ, ವಾರ್ಷಿಕ ಮಹೋತ್ಸವ ಅಂತ ಕೂಡ ಹೇಳ್ತಾರೆ. ಸೊ ಅದಕ್ಕೆ ರೆಡಿ ಆಗ್ತಾ ಇದ್ದೇವೆ, ಪ್ರಿಪರೇಷನ್ ಎಲ್ಲ ಆಗ್ತಾ ಉಂಟು. ಒಂದು ಕಡೆ ಕುಕ್ಕಿಂಗ್ ಅದು ಇದೆಲ್ಲ ಕೂಡ ಆಗ್ತಾ ಉಂಟು. ಸೊ ಮೊದಲಿಗೆ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಹತ್ತು ಗಂಟೆಗೆ ಚರ್ಚಿಗೆ ಹೋಗ್ಲಿಕ್ಕೆ ಉಂಟು. ಹೋಲಿ ಮಾಸ್ ಇದೆ ಟೆನ್ ಓ ಕ್ಲಾಕ್. ನಾವು ನೈನ್ ತರ್ಟಿಗೆ ರೀಚ್ ಆಗಬೇಕಂತಿದ್ದೇವೆ. ಮತ್ತು ಜನ ಎಲ್ಲ ಸೇರಿದರೆ ಜಾಗ ಎಲ್ಲ ಸಿಗುವುದಿಲ್ಲ. ಹೋಲಿ ಮಾಸ್ ಅಂದಮೇಲೆ ನನಗೆ ಚರ್ಚ್ ಒಳಗೆ ಕುತ್ಕೊಳ್ಳೋದೊಂದು ಸಮಾಧಾನ, ಹೊರಗಡೆ ಎಲ್ಲ ಕುತ್ಕೊಂಡ್ರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅದಕ್ಕೋಸ್ಕರ ನೈನ್ ತರ್ಟಿಗೆ ರೀಚ್ ಆಗಬೇಕಂತಿದ್ದೇವೆ. ಸೊ ಅರೌಂಡ್ ನೈನ್ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡಿ ನೈನ್ ಫಿಫ್ಟಿ ನೈನ್ ಟ್ವೆಂಟಿಗೆ ಹೊರಡಬೇಡದು. ಇಲ್ಲಿಂದ ಒಂದು ವೆಹಿಕಲಲ್ಲಿ ಹೋಗೋದಾದ್ರೂ ಒಂದು ಟೆನ್ ಮಿನಿಟ್ಸ್ ಬೇಕು. ಸೊ ಪಾರ್ಕಿಂಗ್ ಎಲ್ಲ ಟೈಮ್ ಆಗುತ್ತಲ್ಲ ಮತ್ತು, ಸೊ ಅದಕ್ಕೋಸ್ಕರ. ಮತ್ತು ಒಂದು ಸೈಡ್ ಕುಕ್ಕಿಂಗ್ ಆಗ್ತಾ ಉಂಟು, ಮನೆಯಲ್ಲಿ ಅಡುಗೆ ನೆಂಟರೆಲ್ಲ ಬರಲಿಕ್ಕಿದ್ದಾರೆ. ಸೊ ಇಡೀ ದಿನದ ವ್ಲಾಗ್ ಆದಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಗೆಸ್ಟೆಲ್ಲ ಇರುವಾಗ ಮಾತಾಡ್ತಿರುವಾಗ ಎಲ್ಲ each and every moment capture ಮಾಡಲಿಕ್ಕೆ ಆಗೋದಿಲ್ಲ. ಆದಷ್ಟು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Okay, so until then keep watching. Okay,
ಇವತ್ತು ಬೆಳಿಗ್ಗೆ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಎರಡು ವೆರೈಟಿ ಇತ್ತು. ಒಂದು ಬ್ರೆಡ್ ಟೋಸ್ಟ್, ಅದು ನಾನೇ ಮಾಡಿದ್ದು. ಮತ್ತು ಅತ್ತೆ ಪ್ರೀವಿಯಸ್ ಡೇ ಮಂಡಸ್ ಮಾಡಿ ಇಟ್ಟಿದ್ರು. ಸೊ ಮಂಡಸ್ ತಿನ್ನುವವರಿಗೆ ಮಂಡಾಸ್, ಇಲ್ಲದವರಿಗೆ bread toast.
Challu, good morning. Challu ಎಲ್ಲ ಬ್ಯುಸಿ. ಹಬ್ಬದ ತಯಾರಿ ಎಲ್ಲ ನಡೀತಾ ಉಂಟು. ಹಾಗೆ ಆಗ್ತಿದ್ದೇವೆ. ಚಲ್ಲು ಕಾಣ್ತಿಲ್ಲ, ಈಚೆ ಬರ್ಬೇಕಂತ. ಎಲ್ಲ ಕಡೆ ಸನ್ಲೈಟ್ ಉಂಟು. ಈಗ ಗೌನ್ ಹಾಕಿದ್ದಾರೆ, ಅದು ಫುಲ್ ಗೌನ್ ಮತ್ತೆ ನೋಡುವ, ಮತ್ತೆ ತೋರಿಸ್ತೇನೆ ವಿಡಿಯೋದಲ್ಲಿ. ಇದು ನಾನೇ ಹೊಲ್ದದ್ದು ಮೊನ್ನೆ, ಮೊನ್ನೆ ಅಲ್ಲ, ಲಾಸ್ಟ್ ಟೈಮ್. ಎಲ್ಲಿ ಗೊತ್ತುಂಟಾ, ಪರಾಗಲ್ಲಿ ತೆಗೆದಂಥ material. I got this material just for rupees hundred. ಅದರಲ್ಲಿ ಒಂದು ಬ್ಯೂಟಿಫುಲ್ ಕುರ್ತಾ ಸ್ಟಿಚ್ ಮಾಡಿದೆ, short kurta, just to match with my sharara. So is my outfit. Full video ಮಾಡುವ ನೋಡಿ. ಇದಕ್ಕೀಗ ಈ ಇಯರಿಂಗನ್ನು ಮ್ಯಾಚ್ ಮಾಡುವಂತಿದ್ದೇನೆ.
ರೆಡಿ ರೆಡಿ ಕಾಣಿಸ್ತಾ ಉಂಟಾ? ಎಸ್, ಏನಿಲ್ಲ, ಸಿಂಪಲ್ ಆಗಿ ರೆಡಿ ಆದದ್ದು. ಒಂದು ಶರಾರ ಪ್ಯಾಂಟ್, ಅದಕ್ಕೊಂದು ಶಾರ್ಟ್ ಟಾಪ್, ಬ್ಯೂಟಿಫುಲ್ ಇಯರಿಂಗ್. ಒಂದೊಂದು ಇಯರಿಂಗ್ ಇದ್ದರೆ ಸಾಕು, ಲುಕ್ ಹೈಲೈಟ್ ಆಗುತ್ತೆ. ಈಗ ಚರ್ಚಿಗೆ ಹೋಗೋದು. ಮಾಸೆಲ್ಲ ಆದಮೇಲೆ ಸ್ವಲ್ಪ ಜಾತ್ರೆ ಎಲ್ಲ ಸುತ್ತಿ ಮತ್ತೆ ಸಿಗುವ. Ready, we are ready.
ಪೂರ ಸರೌಂಡ್ ಅಂಚುಕನ್ನಾಕ ಅಂಚುಕನ್ನಾಕ
ಇವರು ನೋಡಿ, ಇವರು ನೈಟಿಯಲ್ಲಿ ರೆಡಿ. ನಾವು ಸ್ವಲ್ಪ ಚರ್ಚಿಗೆ ಹೋಗ್ಲಿಕ್ಕೆ ಸ್ವಲ್ಪ ಇವರು ಶರುಣ ಅತ್ತೆ, ಅಕೈ ಅಕೈ.
ಇದೆಲ್ಲ ಹಾಕಿ ಎಂತ?
ಇವರು ಇನ್ನೊಬ್ಬರು ಅಕೈ ಅತ್ತೆ.
ಇನ್ನೊಬ್ಬರ ಆಕೆ ಸರೌಂಡ್ ತಕೊಂಡು ಹೋಗಿದ್ದಾರೆ.
ಇವರು ನನ್ನ ಅತ್ತೆ. ಮತ್ತೆ ಶಲ್ ಶಲ್ಲು ಶಲ್ಲು ಹೇಗೆ ಕಾಣ್ತಿದ್ದಾರೆ ಹೇಳಿ? ನಾನು ಸ್ಟಿಚ್ ಮಾಡಿದ ಗೌನಲ್ಲಿ. ಶಲ್ಲು ಸ್ವಲ್ಪ ಟರ್ನ್ ಎಲ್ಲ ಆಗಿ ಹೀಗೆ ಇಟ್ಕೊಂಡು ಟರ್ನ್ ಆಗಿ. ಲಾಸ್ಟ್ ಮೂಮೆಂಟ್ outfit ಪ್ಲ್ಯಾನ್ ಅವರದ್ದು. ನನ್ನಲ್ಲಿ ಸ್ಯಾರಿ ಎಲ್ಲ ತರಿಸಿ ಅವರು ನೋಡಿ. ಮತ್ತೆ ಇದು ನಾನು ಹೇಗೆ ಕಾಣ್ತಿದ್ದೇವೆ? ಸೊ ಹೊರಟ್ವಿ ಈಗ, ಆಟೋದಲ್ಲಿ ಹೊರಟ್ವಿ. ಟೆನ್ನಿಗೆ ಮಾಸ್, ನಾವು ನೈನ್ ತರ್ಟಿಗೆ ಹೊರಟಿದ್ದೇವೆ. ಮೈ ಇಯರಿಂಗ್ ಇದು ಹಸ್ಬೆಂಡ್ ತೆಗೆದು ಕೊಡಿಸಿ ಗಿಫ್ಟ್ ಕೊಟ್ಟದ್ದು ಅವರು. ರೇರ್ಲಿ ಅವರು ಇಂಥದ್ದೆಲ್ಲ ಇಯರಿಂಗ್ಸ್ ಸೆಲೆಕ್ಟ್ ಮಾಡೋದು. ರೀಚ್ ಆದ್ವಿ, ಎಲ್ಲರೂ ಹೋಗ್ತಾ ಇದ್ದಾರೆ.
ನಾವು ಚರ್ಚಿಗೆ ರೀಚ್ ಆಗುವಷ್ಟರಲ್ಲಿ ನನ್ನ ಪೇರೆಂಟ್ಸ್ ಕೂಡ ರೀಚ್ ಆಗಿದ್ರು. ಸೊ ಒಟ್ಟಿಗೆ ಒಳಗೋದ್ವಿ.
Roslin D'Souza Pambatti, Henry Monteiro D'Souza Pambatti, Magdalene Monteiro Pambatti, Marcel Monteiro Pambatti, Kamil D'Souza Chukri, Emiliana D'Souza Chukri, William D'Souza Halemane, Denis D'Souza Halemane, Joseph Crasta Kattathadka, Rojina Nazareth A K G Nagar.
ಶಲ್ಲು ನೋಡಿ.
ಇಲ್ಲಿ ಏನಾಯ್ತಪ್ಪ ಅಂದರೆ, ನಾನು ಎಲ್ಲ ಪ್ಲೇಸಿಗೆ ವಿಸಿಟ್ ಮಾಡಿ ಪರಿಚಯದವರ ಹತ್ರ ಎಲ್ಲ ಮಾತಾಡಿ ವ್ಲಾಗ್ ಮಾಡ್ತಾಯಿದ್ದೆ ನನ್ನಷ್ಟಕ್ಕೆ. ಆದರೆ ನಾನೇ ಟಿ ವಿ ಸ್ಕ್ರೀನ್ ಮೇಲೆ ಲೈವಲ್ಲಿ ಕ್ಯಾಪ್ಚರ್ ಆಗ್ತಿದ್ದೆ. ಸೊ ಆ video ಕ್ಲಿಪ್ಪನ್ನು ನನಗೆ ನನ್ನ ಕಸಿನ್ ಕಳಿಸಿದ್ಲು, ಅದಕ್ಕೆ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಬ್ಯಾಂಡ್ ಸೌಂಡಿಗೆ ಎಂತ ಕೇಳುದಿಲ್ಲ.
Background sounds, band, et cetera.
ಆಯ್ತು, ಒಬ್ಬನೇ ಬಂದದ್ದ? ಒಬ್ಬನೇ ಬಂದದ್ದ? ಹೊಸ ಚರ್ಚ್ ಬಿಲ್ಡ್ ಮಾಡ್ತಿದ್ದಾರೆ, ಕ್ರೈಸ್ಟ್ the king church ಕೈಯಾರಲ್ಲಿ. ಅದರ ಡೊನೇಷನ್ ಕಲೆಕ್ಷನ್ ಆಗ್ತಾ ಉಂಟು.
ತುಂಬಾ ಖುಷಿಯಾಯಿತು ಈ ದಿನ, ಯಾಕೆಂದರೆ ಕೆಲವರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನನ್ನ ಗುರ್ತಿಡ್ದು ನನ್ನ ಹತ್ರ ಮಾತಾಡಿದರು. ತುಂಬಾ ಒಂಥರ ಹ್ಯಾಪಿ ಫೀಲಿಂಗ್ ಅಂತಲೇ ಹೇಳ್ಬೋದು. ಮತ್ತು ನಾನು ಕಾರ್ಮೆಲ್ ಕಿರಣ್ ಮೀಡಿಯಾ ಯೂಟ್ಯೂಬ್ ಚಾನಲಲ್ಲಿ ಕೂಡ ಕೆಲ ವೀಡಿಯೋಸನ್ನು ಮಾಡಿದ್ದೆ, ಅದನ್ನು ಕೂಡ ನೋಡಿ ನನ್ನ ಗುರ್ತಿಡಿದವರು ಕೂಡ ಸಿಕ್ಕಿದ್ರು.
ನಂಗೆ ನನ್ನ ಸ್ಟೂಡೆಂಟ್ ಸಿಕ್ಕಿದ್ರು. ನಾಳೆ ಮ್ಯಾಥ್ಸ್ ಎಕ್ಸಾಮ್, ನಾಳೆ ನನ್ನ ಎಕ್ಸಾಮ್ ನೋಡಿ. ಇವಳು ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಆಗ್ತಾ ಉಂಟು. ಇಲ್ಲಿ ಬಂದು
ಅಜ್ಜ ಮನೆಗೆ ಬರ್ಬೇಕಲ್ಲ.
ಆದ್ರೆ ಇಲ್ಲಿ ಪಾಪ ಪಾಸ್ ಆಗ್ತಾಳೆ. ಬಾಯ್ ರೇ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಎಲ್ಲ ರಿಲೇಟಿವ್ ಸಿಗ್ತಿದ್ದಾರೆ. ನನ್ನನ್ನು ಬಿಟ್ಟೆಲ್ಲರ ಐಸ್ ಕ್ರೀಮ್ ತಿನ್ನೋದು ನೋಡಿ.
ಆರ್ನೂರು ಸಾವಿರದ ಮೂರು ಪ್ರೈಸ್ ಆಮಿ ಅಟ್ಲಾತ. ಫಸ್ಟ್ ಪ್ರೈಸ್ ಐದು ಸಾವಿರದ ಐನೂರ ಐವತ್ತೈದು, ಸೆಕೆಂಡ್ ಪ್ರೈಸ್ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು, ಥರ್ಡ್ ಪ್ರೈಸ್ ಸಾವಿರದ ನೂರ ಹನ್ನೊಂದು. ತಶನ್ಸ್ the consolation price ಐನೂರ ಐವತ್ತೈದು ರೂಪಾಯಿ ಕಾಣ ದಾಸನಾಗ ಮಲ್ತಲೆ ತಜಡ್ರು ಆಮಿ ತಲೆ ಸೋಲನ್ ಹಂಗ ಸರ್ ಸಲೈತಲೆ. ಅದ ಮಸಾಲಾ ಸೋಡಾ ಸೋಡಾ ಲೈಮ್ ಸೋಡಾ ಲೈಮ್ ಸೋಡಾ ಹೋಗಿಯ ಬರೋ ಕಡೆ ನೀರು ಕಡೆ ನೀರು ഇരുപത് രൂപ ഇരുപത് രൂപ ಲೈಮ್ ಸೋಡಾ ಲೈಮ್ ಸೋಡಾ ഇരുപത് രൂപ ಬತ್ತ ಕಂಡು lime soda twenty rupees rupees twenty rupees lime soda lime ഇരുപത് ഇരുപത് ಲೈಮ್ ಸೋಡಾ.
ಕಾರ್ರೆ ಕಾರ್ರೆ ಜನಿಕ ದೌಲೆ
ತುಂಬಾ ಗೇಮ್ ಸ್ಟಾಲೆಲ್ಲ ಇತ್ತು. ಈ ಸಲ ಗೇಮ್ ತುಂಬಾ ಆಟ ಆಡಿದೆ. ಈ ಕಲರ್ ಮ್ಯಾಚಿಂಗ್ ಗೇಮ್ ಆಗಿರ್ಬೋದು, ಅದರ ನಂತರ ಪೆಪ್ಸಿ ಡ್ರಾ ಎಲ್ಲ ಇತ್ತು. ಆದರೆ ಬ್ಯಾಡ್ ಲಕ್ ಏನೋ ಯಾವುದರಲ್ಲಿ ಕೂಡ ವಿನ್ ಆಗಲಿಲ್ಲ.
ते पोटाನ चला ताने दीजे वीस रुपये पाटी.
ತಾನೆ ಬ್ಲ್ಯಾಕ್.
Cheating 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 black ತೋರ್ಲೆ cheating black ತೋರ್ಲೆ ಕಡೆ ಇಲ್ಲ ಚೀಟಿಂಗ್ ನಾಕ ಅನ್ಯಾಯ ಅನ್ಯಾಯ.
ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಅಂದ್ರೆ ಮಮ್ಮಿಯಾನಿ
ಪ್ರತ್ಯೇಕವಾಗಿ ಧಾರ್ಮಿಕ ವಸ್ತುಗಳ Stall ಇದೆ, ಅಲ್ಲಿಂದ ನಿಮ್ಮ ಕೂಡ ಪಡೆದುಕೊಂಡು.
This is must. ಬರಲ್ಲೇ. ಹಾ, ಬಾರಿ ಕಚ್ಚರಿಂದ ಜ್ಯೂಸ್ ತಗೊಂಡ್ವಿ, ಅದು ಒಳ್ಳೇದಿರ್ಲಿಲ್ಲ, ಎಲ್ಲರೂ ಕಂಪ್ಲೇಂಟ್ ಮಾಡ್ತಿದ್ದಾರೆ ಇಲ್ಲಿ. ಅದಾದ್ಮೇಲೆ ಈಗ ಚರ್ಮುರಿ ತಗೊಂಡಿದೆ, ಚರ್ಮುರಿ ಉಂಟು. ಮ್ಯಾಂಗೋ ಒಳ್ಳೇದಿಲ್ಲದಿದ್ರೆ ಕೂಡ ನಾನು ತಿಂತೇನೆ.
ಐಸ್ ಕ್ರೀಮ್ ಕಾಣ್ಲಿಲ್ಲ ನಾನು
ಹ್ಮ್ ಅಮ್ಮೆ. Feast, happy feast, happy feast, happy feast, happy feast, happy feast, happy feast. ಎಲ್ಲಿಗ? ಯಾಕೆ? ನಾವು ಫೋಟೋ ತೆಗೆದು ಬರುವ, ಫೋಟೋ ತೆಗೆದು ಬರುವ ಫಸ್ಟ್. ಹೊರಗಡೆ ಅಂಕ್ಲಿದೆಲ್ಲ ಸೆಟ್ಟಿಂಗ್ ಆಗ್ತಾ ಉಂಟು. ಅನಿತಾ ಆಂಟಿ ಎಂತ ಮಾಡುದು?
Chicken fry special.
ಇಲ್ಲಿ ಚಿಕನ್ ಫ್ರೈ. ಆಂಟಿ ಎಂತ ಮಾಡುದು? ಅವರು ಚಿಕನ್ ಸುಕ್ಕ ಸರ್ವ್ ಮಾಡ್ತಿದ್ದಾರೆ. ಇಲ್ಲಿ ಚಿಕನ್ ಫ್ರೈ ಆಗ್ತಾ ಉಂಟು. ಇದು ಸ್ಪೆಷಲ್ ಮಸಾಲ ಕಬಾಬ್ ಇದ್ದು ಇವರು ಮಾಡುದು. ಮಸಾಲ ಬೇಕಾದ ಇವರನ್ನು ಕಾಂಟ್ಯಾಕ್ಟ್ ಮಾಡಿ.
ಬೇಡ, ನಾವು ಮನೆಗೋಸ್ಕರ ಮಾಡುದು.
ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಪತ್ತೆ ಎಲ್ಲ ಹಾಕಿ ಒಳ್ಳೆ ಘಮ ಘಮ ಅಂತಿದೆ.
ಈರುಳ್ಳಿ.
ಇವತ್ತು ಏನ್ ತಿನ್ನದಿದ್ರು ಕಬಾಬ್ ತಿನ್ಬೇಕು.
ಅದು.
ಫ್ರೈ ಆಗಿಲ್ಲಿ ರೆಡಿ ಉಂಟು ನೋಡಿ.
ತುಂಬಾ ತುಂಬಾ ಐಟಮ್ ಉಂಟು ಅಲ್ಲಿ ಎಲ್ಲ ತೋರಿಸು.
ಇಲ್ಲಿ ಕತ್ತಲೆ ಕತ್ತಲೆ ಬರ್ತೇನೆ, ನಿಮ್ಮ ಹತ್ರ ಮತ್ತೆ ಮಾತಾಡ್ತೇನೆ. ಇವರು ನೋಡಿ ಯಜಮಾನಿ ಆಂಟಿ ಇಲ್ಲಿಗೆ ಖಾಲಿ ಟ್ರೇ ಇಟ್ಕೊಂಡು.
ನಮಗೆ ಇದು ನಮಗೆ ಫ್ರೈ ಬೇಕು.
ಇವರು ಪಾತ್ರೆ ತೊಳೆಯುವ ಡಿಪಾರ್ಟ್ಮೆಂಟಾ?
ಚಿಕನ್ ಕಬಾಬ್.
ಹಾ, ಇವರು ಇವರು ಪಾತ್ರೆ ತೊಳೆಯುವ ಡಿಪಾರ್ಟ್ಮೆಂಟ್, ಇವರು ಕುಕ್ಕಿಂಗ್ ಡಿಪಾರ್ಟ್ಮೆಂಟ್, ಇವರು ಹಾ, ಇವರು ಕಟ್ಟಿಂಗ್ ಡಿಪಾರ್ಟ್ಮೆಂಟ್, ಇವರು ಸೂಪರ್ವೈಸರ್ ನೋಡಿ, ಇವರು ಸೂಪರ್ವೈಸರ್. ಮತ್ತೆ ಇವರು ಯಾವ ಯಾವ ಐಟಮ್ ಎಲ್ಲೆಲ್ಲಿ ಉಂಟು ಹೇಳಲಿಕ್ಕೆ ಇವರು, ಕೆಲಸ ಮಾಡದವರಿಗೆ ಬೈಲಿಕ್ಕೆ ಇವರು. ಮತ್ತೆ ನೋಡಿ, ಮತ್ತೆ ನೋಡಿ ಅಂಕಲ್ ನೋಡಿ ಸೂಪರ್ವೈಸರ್ ಇವರು. Kebab ready, kebab ready, kebab ready. ಬಿಸಿ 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 ಕಬಾಬ್, ಬಿಸಿ ಬಿಸಿ ಕಬಾಬ್ ರೆಡಿ. ಶಲ್ಲೋ ಅವರೇ, ನಾವೆಂತ ಮಾಡುದು? ಅಷ್ಟು ಚಂದ ಉಂಟು ನೋಡಿ outfit. ಆದ್ರೆ ಏನಂದ್ರೆ ಎಲ್ಲ ಶೈನಿಂಗ್ ತಾಗ್ತದೆ ಅದರ ನೋಡಿ, ಹೀಗೆ ತಾಗ್ತದೆ. ಆತ ಆತ ಸಂಗ್ ಅವನ ಗರ್ಲ್ ಫ್ರೆಂಡಿಗೆ ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಉಂಟಂತೆ, ಅದಕ್ಕೆ ಅವನು ನನ್ನ ಡ್ರೆಸ್ ನೋಡಿ ಯಾರು ಸ್ಟಿಚ್ ಮಾಡಿದ ಅಂತ ಕೇಳುದು.
ಪ್ರಮೋಟ್ ಪ್ರಮೋಷನ್ ಆಗ್ಬೇಕು.
ಅ- ಅದು ವಿಡಿಯೋದಲ್ಲಿ ಹೇಳಿ, ಆಗ ಕ್ಯಾಮರಾ ಆಫ್ ಇತ್ತು.
ಕಾಲು ಸರಿ ಬಿಂಡು ನಕ್ಕಯ್ಯ ತುಜೆ ಕ್ಲಾಸ್ ಸ್ಟೂಡೆಂಟ್ ಕ್ರಶ್.
ತೆ- ಪರವಾಗಿಲ್ಲ, ನಿಮ್ಗೆ ಸ್ಟಿಚ್ ಮಾಡಿ ಕೊಡುವ ನಿಮ್ಮ ಮದುವೆ ಹುಡುಗಿಗೆಲ್ಲ.
ನಮ್ಮ ಮದುವೆ ಆಗುದಿಲ್ಲ.
ಫಾದರ್ ಆಗ್ಲಿಕ್ಕೆ ಏಜ್ ಬಾರ ಆಯ್ತಂತೆ.
ನಾ ಕಲಿತು.
ಜೋಗುದಲ್ಲ ಸಕ್ಕಡ ಜೋಗು.
ಅಲ್ಲ, ಫಸ್ಟ್ ಇಡ್ಲಿಯಿಂದ ಸ್ಟಾರ್ಟ್ ಮಾಡಬೇಕು.
ಫಸ್ಟ್ ಇಡ್ಲಿ, ಸೇಮೆ, ಹಂದಿ ಮಾಂಸ, ಚಿಕನ್ ಸುಕ್ಕ, ಚಿಕನ್ ಫ್ರೈ, ಕಬಾಬ್, ಮತ್ತೆ ಕಡಲೆ ಮನೋಲಿ, ಸಲಾದ್, ಮತ್ತೆ ಸೀತ್ ಪಿಕ್ಕಲ್, ಸೀತ್
ಹಾ, ಹ್ಮ್ ಕಬಾಬ್, ಪಿಕಲ್, ರೈಸ್ ಮತ್ತೆ ಸಾರು, ಮತ್ತೆ ಮತ್ತೆಂತ ಇಲ್ವಾ?
ರೈಸ್ ಮತ್ತೆ ಸಾರು. ಮತ್ತೆ ಉಂಟು ಇದ್ದು.
ಅದು ಎಲ್ಲರಿಗಲ್ಲ, ಕೆಲವರಿಗೆ ಮಾತ್ರ. ಹಾ, ಚಿಕನ್ ಗ್ರೇವಿ ಮಿಸ್ ಆಯಿತು. ಚಿಕನ್ ಗ್ರೇವಿ, ಚಿಕನ್ ಬಂತು, ಎಲ್ಲ ಆಯಿತು ನೋಡಿ ಐಟಮ್ ಎಲ್ಲ ಮನೆಯಲ್ಲಿ ಮಾಡಿದ್ದು.
ನಮ್ಮ ಇಬ್ಬರ outfit ಇದ್ದು ಒಂದು ಚಂದ ರೀಲ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಟೈಮ ಏನೋ ಬ್ಯುಸಿ ಬ್ಯುಸಿ ಆಗೋಯಿತು. ಹೇಗಿದೆ ನಮ್ಮ outfit ಅಂತ ತಿಳಿಸಿ. ಎರಡು outfit ಕೂಡ ನಾನೇ ಸ್ಟಿಚ್ ಮಾಡಿದ್ದು.
ಬೇಡಿ ನಾಲ್ಕ ಸೈಜಿನ
ನನ್ನ ಜೊತೆ ಈಗ ಡಿ ಜೆ ಅವರಿದ್ದಾರೆ. ಡಿ ಜೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೇಳ, ನಿಂಗೆ ಆರ್ಡರ್ ಮತ್ತೆ ಸಿಗ್ತದೆ. ನೀನು ಎಂತಕ್ಕೆ ಹೀಗೆ ನಾಚುದೆಲ್ಲ ಇವ ನೋಡಿ ಹುಡುಗರು, ಈಗಿನ ಜನರೇಷನಲ್ಲಿ ಹುಡುಗರು ನಾಚುದು ನೋಡಿ.
ನಾಕ್ಕ ನಾಕ್ಕ ಮಕ್ ನನಗೆ ನಾಚಿಕೆ ಜಾಸ್ತಿ ಮಕ್ಕಿ ನಂಗೆ ಹುಡುಗರಂದ್ರೆ ನಾಚಿಕೆ ಇರಬೇಕು.
ಹೌದಾ? ಇದು ನಾನು ಇಂಟ್ರೋಗೆ ಹಾಕ್ತೇನೆ ಇವತ್ತಿನ ವಿಡಿಯೋಗೆ, ಇಂಟ್ರೋಗೆ. ಗಟ್ಟಿ ಜೋವಾರೆ ಏಕ್ಲೋ ಕಾಜಾರ್ ಜಾವನ್ಸೋ ಏಕ್ಲೋ ಪಾದ್ರಿ ಜಾವನ್ಸೋ ಗಟ್ಟಿ ಜೋವಾ. ಹಾ ತಾನೇನು ಸಂಗ್ಲೆ ಡಿ ಜೆ ಪಾದ್ರ ಹಾಕ್ಕಿಂತ
आमचे भुरगे पाद्री जातात म्हणटना म्हाका टेन्शन आमचे.
ಎಂತ ಎಂತೆಲ್ಲ ತಕೊಳ್ಳೋದು ನೀವು? ಹಾ ಆಂಟಿ,
ಒಂದು ಸೇಮಿಗೆ, ಒಂದು ಇಡ್ಲಿ, ಇಷ್ಟು ಸ್ವಲ್ಪ ಪೋರ್ಕ್, ಎರಡು ಪೀಸ್ ಸುಕ್ಕ, ಒಂದು ಕಬಾಬ್, ಮತ್ತೆ ಸ್ವಲ್ಪ ಗ್ರೇವಿ.
ಹಾ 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 ಮತ್ತೆ ಗ್ರೇವಿದು ಬೇಡವಾ? ಎಸ್ ಎಸ್, ಅಲ್ಲಿ ಆಂಟಿ ಕರೆದ್ರು ಹೋಗಿ ಬರ್ತೇನೆ. ಎಂತ ಆಂಟಿ? ಹಾ, ನಂಗೆ ಇಷ್ಟ ಇದು ನೆಕ್ ಪೀಸ್ ತೆಗ್ದಿಟ್ಟು ಆ ಸೈಡಿಗೆ ಇರಲಿ ಆಂಟಿ, ಬಂದೆ. ಕಬಾಬ್ ಸೂಪರ್ ಆಗಿದೆ ಆಯ್ತಾ? ನಾನು ಕಬಾಬ್ ಮಾತ್ರ ಟೇಸ್ಟ್ ಮಾಡಿದೆ, ಉಳ್ದದ್ದು ಇನ್ನು ಬಾಕಿ ಉಂಟು ಟೇಸ್ಟ್ ಮಾಡಲಿಕ್ಕೆ. ಶಲ್ಲು ಅವ್ರು ನೋಡಿ ವಿಚಿತ್ರ ಗೆಟಪ್.
ಸುಲಭ ಅಲ್ಲ, ನೀನು ಬರೀ ವಾರ ವೆಂಟ
ಡಿ ಜೆ ಡಿ ಜೆ ಅವರಿದ್ದಾರೆ, ಆದರೆ ಇಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಿಲ್ಲ.
ವಾರ.
ಇಲ್ಲಿ ಕುತ್ಕೊಳ್ಳಿ ಅಮ್ಮ, ಬೇಡ ನಾವು ಊಟ ಮಾಡುವ. ಆ ಊಟ ಎಲ್ಲ ಆಯ್ತು. ಹೇಗಾಯ್ತು ಅಮ್ಮನಿಗೆ?
ಒಳ್ಳೆದಾಯ್ತು.
ಆಂಟಿ ಹೇಗಾಯ್ತು?
ಒಳ್ಳೆದಾಯ್ತು, ತುಂಬಾ ಒಳ್ಳೆದಾಗಿದೆ.
ಇವರು ರೀಟಾ, ಇವರು ರೀಟಾ, ರೀಟಾಗಳ ಮಧ್ಯೆ ಇದು ಮೆಲ್ವೀರ.
ಇದು ಮೆಲ್ವೀರ.
ಹಾಗೆ ಹೇಗಾಯ್ತು ಹಬ್ಬ ಎಲ್ಲ ಹೇಗಾಯ್ತು?
ಒಳ್ಳೆದಾಯ್ತು.
ಅಷ್ಟೇಯಾ?
ಹ್ಮ್
ಯಾವ ಐಟಮ್ ಒಳ್ಳೆದಿತ್ತು food?
Chicken sukka, kebab.
Chicken sukka kebab. Chicken sukka ಮಾಡಿದವರು.
ಜಸ್ಸಿ ಬಾಯ್,
ಹೇಗಾಯ್ತು ಹಬ್ಬ ಹೇಗಾಯ್ತು?
ಜಸ್ಸಿ ಬಾಯ್ ಮಾಡಿದ್ದು.
ಸೂಪರಾ? ಊಟ ಮಾಡಲಿಲ್ಲ ಇನ್ನೂ ಕೂಡ, ಗಂಟೆ ಎರಡಾಯ್ತು, ಇವರದ್ದು ಊಟ ಆಗಲಿಲ್ಲ. ನಾನು ಹಾಕ್ತೇನೆ ಅದೆಲ್ಲ. ಆಂಟಿಗೆ ಯಾವ ಐಟಮ್ ಇಷ್ಟ ಆಯ್ತು?
ನನಗೆ ಚಿಕನ್ ಸುಕ್ಕ ತುಂಬಾ ಇಷ್ಟ ಆಯ್ತು.
ಎಲ್ಲರಿಗೆ ಚಿಕನ್ ಸುಕ್ಕ.
ಸೂಪರ್.
ನಂಗೆ ಉಪ್ಪಿನಕಾಯಿ ಇಷ್ಟ ಆಯ್ತು.
ನನಗೆ ತಿಂದ್ರೆ ಬೈತಾರೆ ಇವರು ನಂಗೆ.
ಉಪ್ಪಿನಕಾಯಿ ತಿನ್ನುದು.
ಇವರು ಉಪ್ಪಿನಕಾಯಿ ತಿಂದ್ರೆ ಬೈತಾರೆ, ಮತ್ತೆ ಕೂದಲು ಕಟ್ ಮಾಡಿದ್ರೆ ಬೈತಾರೆ.
ಮಮ್ಮಿಗೆಲ್ಲ ಹೇಳ್ತೇನೆ ಹೇಳಿದ್ದೇನೆ ಆಗ.
ಅಳೆ ಅವೆ ಕ್ಯಾಸ್ ಇತ್ಲೆತ್ ಇತ್ಲೆತ್ ಸಂಗ್ಲೆ ಹಾ ಇತ್ಲೆತ್ತು ಕೊರು ಸಂಗ್ಲೆ ಒಣ್ಣನೆ.
खाले करा काल गेल्यार आमी तांचे बरें करना तशेंय करा.
ಅವರಿಗೆ ಲಾಂಗ್ ಹೇರ್ ಇಷ್ಟ,
ಸುಬೀತ ಇಲ್ಲ ಬೈ ತುಜು
ಅವರಿಗೆ ಇಷ್ಟ ಲಾಂಗ್ ಹೇರ್.
बरें येयलो पळय बरें आसा.
ती बरी करता आमकां पुरा घालता पळयला कोरक्या कासाळेचे
ಆಂಟಿ ಆಂಟಿ ಮೊಂತಿ ಆಂಟಿ, ಹೇಗಾಯ್ತು ಹಬ್ಬ? ಹಬ್ಬ ಹೇಗಾಯ್ತು?
मेलुरा. ऐ
ಹಬ್ಬ ಹೇಗಾಯ್ತು ಅಂತ?
Super super.
ನಮ್ಮ ಪುತ್ತೂರಿನ ಧೀರ ಮಹಿಳೆ ಇವರು. ನೀವೇ ಮಾವ ನೋಡಿ, ಇಲ್ಲಿ ಎಲ್ಲ ಲಕ್ಕಿ ಡಿಪ್ ಸೇಲ್ ಮಾಡ್ತಿದ್ದಾರೆ. ಇದು ಕೈಯಾರ್ ಚರ್ಚಿದು ಇವರು ಸೇಲ್ ಮಾಡ್ತಿದ್ದಾರೆ, ಅವರ ಕಸಿನ್ ಕೊಟ್ಟದ್ದು. ಶಲ್ಲು ಅವರು ಬೇಳ ಚರ್ಚಿದು ಸೇಲ್ ಮಾಡ್ತಿದ್ದಾರೆ. ಬನ್ನಿ ನೋಡಿ ಬರುವ. ಆಕ್ಚುಲಿ ನಾನು ಆಗ ತಕೊಂಡಿದ್ದೆ, ಈಗ ಇನ್ನೆರಡು ಆಯ್ತು. ಯಾರೆಲ್ಲಿದ್ದಾರೆ ಗೊತ್ತಿಲ್ಲ. ಶಲ್ಲು ಅವರು ಇಲ್ಲಿ ಬೇಳ ಚರ್ಚಿದು ಮಾಡ್ತಿದ್ದಾರೆ.
तातून काय ना डोनेशन खूप ಬಂತು.
ಇಲ್ಲಿ ಹೊಸ ಚಾಪೆಲ್ಗೆ, ಇದು ಹೊಸ ಚರ್ಚಿಗೆ.
आमी दितात नेक्स्ट टायम दितात आमी हेज्या पयले दिले.
ಇವ ನೋಡಿ, ಊಟ ಮಾಡಿ ಬಕ್ಕ ಚಾ ಚಾ ಜನ ಟೈಟ್, ಒಂದು ಜನ ಟೈಟ್ ನೋಡಿ. ಎಲ್ಲ ಕೆಲಸ ಆಗಿ ಲಾಸ್ಟ್ ಊಟ ಮಾಡೋದು ಅಂಕಲ್. ಇದೆಲ್ಲ ಖಾಲಿ ಮಾಡ್ಲಿಕ್ಕೆ ಅವರಿಗೆ ಅಲ್ಲ ಅಂಕಲ್, ನಿಮ್ಗೆ ಸಿಗ್ಲಿಲ್ವಾ? ನಂದು ಮೂರಾಯ್ತು ಈಗ. ತೀನ್ ಜಾಲೆ ಮುಜೆ ತೀನ್. ಆ್ಯಕ್ಚುಲಿ ಆಂಟಿ ದುಬೈಗೆ ಹೋಗಿದ್ರು, ಅಲ್ಲಿಂದ ಇಷ್ಟು ಇಯರಿಂಗ್ ತೊಗೊಂಡು ಬಂದಿದ್ದಾರೆ. ಎಲ್ಲರಿಗೆ ಹಂಚ್ತಾ ಇದ್ದಾರೆ, ಯಾವ್ದು ಇಷ್ಟ ಆಗುತ್ತೆ ತೆಗಿ ಅಂತ ಹೇಳಿದರು. ಸೊ ಎಲ್ಲರಿಗೆ ಸಿಗಬೇಕಲ್ಲ. I will take this one, this one.
Ticket ಹೊಸನತ್ತಿತ್ತು ಕಡ್ಲೆ ಅಷ್ಟಕ್ಕೆ.
Aunty, Rita aunty, ಶಿರ್ಕಾಲಿ.
ती निपता म्हणाले पहिले निपता म्हणाले.
ಫೋನಿಗೆ ಬಿಡ್ದಿತ್ತ ಮಾತ್ರ.
ದೀನಾ.
ಹೇಗನಿಸ್ತು ನಿಮಗೆ ಇವತ್ತಿನ video? ನಾನಂತೂ ಹಬ್ಬ ಆಗಿ ಈವ್ನಿಂಗ್ ವಾಪಸ್ ಹೊರಟೆ, ಯಾಕೆಂದರೆ ಮಕ್ಕಳಿಗೀಗ ಎಕ್ಸಾಮ್ಸ್ ಆಗ್ತಾ ಉಂಟು, ಸೊ ಡ್ಯೂಟಿ ಇದೆ ನೆಕ್ಸ್ಟ್ ಡೇ ಅಂತ. ವಾಪಸ್ ಬರ್ತಾ ದಾರಿಯಲ್ಲಿ ಉಪ್ಪಳದಲ್ಲಿರುವ ಕ್ರೇಜಿ ಅವಿಲ್ ಅಂತ ಒಂದು ಶಾಪಿಗೆ ಹೋಗಿದ್ವಿ. ಇಲ್ಲಿ ಒಂದು ವೆರೈಟೀಸ್ ಆಫ್ ಅವಿಲ್ ಮಿಲ್ಕ್ ಸಿಗುತ್ತೆ. ನಾನು ನೋಡಿದಾಗೆ more than fifty seventy varieties ಏನೋ ಅವಿಲ್ ಮಿಲ್ಕ್ ಇಲ್ಲಿ ಸಿಗುತ್ತೆ. ಅದರ ಜೊತೆಗೆ ವೆರೈಟಿ ಆಫ್ ಚರ್ಮುರಿ ಆಪ್ಷನ್ ಕೂಡ ಇದೆ ಆಯಿತಾ. ನಾನಿಲ್ಲಿ ಎಲ್ಲರಿಗೆ ಅವಿಲ್ ಮಿಲ್ಕ್ ತಗೊಂಡೆ ತರ್ಟಿ ರುಪೀಸ್ ಏನೋ, ಮತ್ತು ಚರ್ಮುರಿ ತಗೊಂಡೆ ಬಾಯ್ಲ್ ಚರ್ಮುರಿ forty rupees, normal churmuri I think thirty ರುಪೀಸಿಗೆ. Taste ಅಂತೂ ತುಂಬಾ ಒಳ್ಳೆದಿತ್ತು. ನೀವೇನು ಕಾಸರಗೋಡು ಸೈಡ್ ಹೋಗೋದಾದರೆ ಉಪ್ಪಳದಲ್ಲಿರುವ ಈ ಕ್ರೇಜಿ ಅವೆಲ್ ಮಿಲ್ಕ್ ಶಾಪನ್ನು ಮಿಸ್ ಮಾಡದೆ ವಿಸಿಟ್ ಮಾಡಿ. ಇವತ್ತಿನ video ಇಷ್ಟ ಆದರೆ ಮರೀದೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ ಚಾನಲ್ಗೆ ಅಂತ ಹೇಳ್ತಾ ಬಾಯ್ ಬಾಯ್.